ಹಾಯ್ ಮಕ್ಕಳ, ಮತ್ತೊಮ್ಮೆನೆ ಈ ನರ್ಸು ಅಜ್ಜಿ ನಿಮಗಾಗಿ ಒಂದು ಪುಟ್ಟ ಕಥೆಯನ್ನು ತೊಗೊಂಡು ಬಂದಿದ್ದಾರೆ. ಎಲ್ಲರೂ ಕೇಳ್ತೀರಾ ಅಲ್ವಾ? ಖುಷಿ ಇದೆ ಅಲ್ವಾ? ಹಾಂ, ಇವತ್ತು ನಾನು ನಿಮ್ಗೆ ಹೇಳೋಕೆ ಹೊರಟಿರೋದು ಒಂದು ಚೈನಾದ ಬೊಂಬುವಿನ ಕತೆ. ಬೊಂಬು ಮರ ನೋಡಿದ್ದೀರಾ ಎಲ್ಲರೂ? ಬ್ಯಾಂಬೂ ಟ್ರೀ ನೋಡಿದ್ದೀರಾ ಅಲ್ವಾ? ಆ ಬ್ಯಾಂಬೂ ಟ್ರೀಯ ಒಂದು ಸಣ್ಣ ಕಥೆಯನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಊರು, ಆ ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ಪಾಪ ದಿನ ಎಲ್ಲ ಕಷ್ಟಪಡ್ತಿದ್ದ, ಕೆಲಸ ಮಾಡ್ತಿದ್ದ. ಏನೆಲ್ಲ ಕೆಲಸ ಮಾಡ್ದ, ತಾನು ತುಂಬ ಹಣ ಸಂಪಾದನೆ ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಹೇಳಿ ಅವನು ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡ್ದ. ಆದರೆ ಏನೆಲ್ಲ ಕೆಲಸ ಮಾಡಿದ್ರು ಅವ್ನಿಗೇನಾಗ್ತಿತ್ತು ಅಂತಂದರೆ ಎಲ್ಲ ಕೂಡ ಅಸಫಲತೆ ಆಗ್ತಿತ್ತು. ಅಂದರೆ ಯಾವುದು ಕೈಗೂಡ್ತಾ ಇರಲಿಲ್ಲ, ಯಾವುದ್ರಲ್ಲೂ ಅವ್ನು ಮೇಲೆ ಬರೋಕ್ಕಾಗಲೇ ಇಲ್ಲ. ಒಂದು ಬಿಟ್ಟ ಇನ್ನೊಂದು ಕೆಲಸ ಮಾಡ್ದ, ಅದು ಬಿಟ್ಟ ಇನ್ನೊಂದು ಕೆಲಸ ಮಾಡ್ದ, ಏನು ಕೆಲಸ ಮಾಡಿದ್ರು ಅವನಿಗೆ ಸಫಲತೆಯೇ ಸಿಕ್ಕಲಿಲ್ಲ, ಫಲನೇ ಸಿಕ್ಕಲಿಲ್ಲ ಅವನಿಗೆ. ತುಂಬ ಬೇಸರ ಆಗೋಯ್ತು ಅವನಿಗೆ. ಅವನೇನು ಮಾಡ್ದ, ನಾನು ಇರಲೇಬಾರ್ದು ಇಲ್ಲಿ, ಈ ಊರೇ ಬೇಡ ನನಗೆ ಅಂಥೇಳಿ ಪಕ್ಕದಲ್ಲಿ ಒಂದು ಕಾಡಿತ್ತು, ಆ ಕಾಡು ಹೊಟ್ಟೋಗ್ಬಿಟ್ಟ. ಆ ಕಾಡು ಒಳಗಡೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಅವನಿಗೆ ಒಬ್ಬ ಮುನಿ ಸಿಗ್ತಾರೆ. ಮುನಿ ಅಂದರೆ ಯಾರು? ಸನ್ಯಾಸಿ. ಮುನಿಗಳು ಅಂತ ಎಲ್ಲ ಕಾಡಿನಲ್ಲಿ ಮುನಿಗಳು ಜಾಸ್ತಿ ಇರ್ತಿದ್ರು. ಹಾಗಾಗಿ ಮುನಿಯೊಬ್ಬರು ಸಿಗ್ತಾರೆ. ಅವರಾದ್ರೆ ಅವರು ಇವನನ್ನು ನೋಡ್ತಾರೆ. ನೋಡ್ಬಿಟ್ಟಿದ್ದಾನೆ ಕೇಳ್ತಾರೆ, ಯಾಕಪ್ಪ ನೀನು ಸಪ್ಪಗಿದೆಯಲ್ಲ, ಏನಾದರೂ ಆರೋಗ್ಯದಲ್ಲಿ ತೊಂದರೆ ಇದೆಯಾ, ಯಾಕೆ ಒಂಥರ ಇದೆಯಲ್ಲ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಏನು ಮಾಡೋದು ಮಹಾಸ್ವಾಮಿ, ನಾನು ತುಂಬ ಕಷ್ಟಪಟ್ಟೆ, ಆದರೆ ನಾನು ಯಾವುದ್ರಲ್ಲೂ ಮೇಲಕ್ಕೆ ಬರಲಿಲ್ಲ. ನೀನು ಆ ಪಟ್ಟಣದಲ್ಲಿರುವಂತಹ ಎಲ್ಲ ಸವಲತ್ತುಗಳನ್ನ ಬಿಟ್ಟು, ಎಲ್ಲ ಸೌಲಭ್ಯಗಳನ್ನ, ಸುಖವಾಗಿರ್ಬೋದು, ಅಲ್ಲಿ ಮನೆ ಇದೆ, ಮಠ ಇದೆ, ಎಲ್ಲ ಸವಲತ್ತುಗಳಿದೆ, ಅದನ್ನೆಲ್ಲ ಬಿಟ್ಟು ನೀನು ಈ ಕಾಡಲ್ಲಿ ಏನಪ್ಪ ಮಾಡ್ತೀಯಾ? ಏನೋ ಗೊತ್ತಿಲ್ಲ, ನಾನು ಕಾಡಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿ. ಹೌದಾ, ಯಾಕೆ? ಅವನು ಹೇಳ್ದ, ನನಗೆ ಆ ಕೆಲಸ ಮಾಡಿದೆ, ಈ ಕೆಲಸ ಮಾಡಿದೆ, ಯಾವುದ್ರೂ ನನಗೆ ಫಲನೇ ಸಿಕ್ಕಲಿಲ್ಲ, ಅದಕ್ಕೆ ನಾನು ಬೇಜಾರಾಗಿ ಬಂದ್ಬಿಟ್ಟಿದ್ದೀನಿ. ಹೌದಾ, ಹಾಗಾದರೆ ನಿನಗೊಂದು ಕತೆ ಹೇಳ್ತೀನಿ ಬಾ ಅಂತ ಹೇಳಿದ್ರು. ಅವನು ಕರ್ಕೊಂಡು ಹೋದರು. ಅಲ್ಲಿ ಅವ್ರ ಮುಂದೆ ಎರಡು ಗಿಡಗಳಿತ್ತು. ಆ ಗಿಡಗಳನ್ನ ತೋರಿಸಿದ್ರು. ಒಂದು ಬೊಂಬು ಮರ, ಅಂದರೆ ಬ್ಯಾಂಬೂ ಟ್ರೀ. ಇನ್ನೊಂದು ಈ ಇಂಗ್ಲೀಷಲ್ಲಿ ಫರ್ನ್ ಅಂತ ಕರೀತಾರೆ ಅದನ್ನು. ಅಂದರೆ ಅದು ಬರೀ ಎಲೆಗಳು ಮುಳ್ಳುಗಳಿರುವಂತಹ ಒಂದು ಗಿಡ, ಅದರೊಳಗೆ ಹೂವು ಹಣ್ಣು ಏನೂ ಬಿಡಲ್ಲ, ಆ ಥರದ್ದೊಂದು ಗಿಡ, ಅದು ಸಮೃದ್ಧಿಯಾಗಿ ಬೆಳೆದಿರುತ್ತೆ. ಇನ್ನೊಂದು ಬ್ಯಾಂಬೂ ಟ್ರೀ ಇರುತ್ತೆ. ಬ್ಯಾಂಬೂ ಟ್ರೀ ಅಂದರೆ ಬೊಂಬು. ಬೊಂಬು ಅಂದರೆ ಗೊತ್ತಾ ನಿಮಗೆಲ್ಲ? ಸ್ಕೂಲಲ್ಲಿ ಮುಂಚೆ ಎಲ್ಲ ಹೊಡಿಯೋಕೆ ಇಟ್ಕೊತಾ ಇದ್ವಿ, ಈಗೆಲ್ಲ ಬಳಸಲ್ಲ ನಾವು ಅದನ್ನು. ಚೇರ್ ಮಾಡ್ತಾರೆ, ಟೇಬಲ್ ಮಾಡ್ತಾರೆ, ಇವೆಲ್ಲ ಮಾಡ್ತಾರೆ ಬ್ಯಾಂಬೂದಲ್ಲಿ. ಸೊ ಅಂಥದ್ದೊಂದು ಮರ ದೊಡ್ಡದಾಗಿ ಬೆಳೆದಿತ್ತು. ಸರಿ, ಇದ್ರದ್ದು ಕತೆ ನಿಮ್ಗೆ ಹೇಳ್ತೀನಿ, ಕೂತ್ಕೊ ಅಂದರು. ಅವನು ಕೂತ್ಕೊಂಡು ಅವ್ರು ಹೇಳಿದ್ರು, ನೋಡಪ್ಪ, ತುಂಬ ವರ್ಷಗಳ ಹಿಂದೆ, ಒಂದು 5-6 ವರ್ಷ, ತುಂಬ ಏನಿಲ್ಲ, ಒಂದು 5-6 ವರ್ಷದ ಹಿಂದೆ ನಾನು 2 ಬೀಜವನ್ನು ತಂದು ಈ ಕಡೆ ನೆಟ್ಟಿದೆ. ಒಂದು ಆ ಎಲೆಗಳೆಲ್ಲ ಬಿಟ್ಟಿತ್ತಲ್ಲ ಅದರದ್ದು ಗಿಡದೊಂದು, ಇನ್ನೊಂದು ಬೊಂಬುವಿನ ಒಂದು ಬೀಜವನ್ನು ತಂದು ಹಾಕಿದೆ. ಆ ಎರಡು ಬೀಜಕ್ಕೂ ನಾನು ಎರಡಕ್ಕೂ ಏನು ಮಾಡಿದೆ, ಚೆನ್ನಾಗಿ ಪಾತಿ ಮಾಡಿ ಸಮನಾಗಿ ಅದಕ್ಕೆ ನೀರು, ಗೊಬ್ಬರ ಪ್ರತಿಯೊಂದನ್ನು ಎಲ್ಲವನ್ನು ಅದಕ್ಕೇನು ಬೇಕೋ ಅವೆಲ್ಲ ಹಾಕಿ ಬೆಳೆಸ್ದೆ. ಸ್ವಲ್ಪ ದಿನದಲ್ಲೇ ಈ ಹಸಿರು ಗಿಡ ಇತ್ತಲ್ಲ, ಅದು ಬಹಳ ಬೇಗ ಬೆಳೆದ್ಬಿಟ್ಟು ಚೆನ್ನಾಗಿ ಎಲೆಗಳು ಬಿಟ್ಬಿಡ್ತು. ಆದರೆ ಈ ಬೊಂಬು ಮರ ಐತೆ, ಅದು ಸಣ್ಣದಾಗಿ ಒಂದು ಕುಡಿ ಬಂತಷ್ಟೇ, ಮತ್ತೆ ಅದು ಬೆಳೀಲೇ ಇಲ್ಲ. ನಾನು ಆಗೇನು ಮಾಡಿದೆ, ಅಯ್ಯೋ ಪರವಾಗಿಲ್ಲ ನೋಡೋಣ ಬಿಡು ಅಂತ ಹೇಳಿ ಅದಕ್ಕೆ ಪೋಷಣೆಯನ್ನು ಮಾಡ್ತಾ ಬಂದೆ. ನೀರು ಹಾಕ್ತೆ, ಗೊಬ್ಬರ ಹಾಕ್ತೆ, ಇದಕ್ಕೇನು ಹಾಕ್ತಿದ್ನೋ ಅದಕ್ಕೂ ಹಂಗೆ ಹಾಕ್ತೆ. 4 ವರ್ಷ ಕಳೀತು. 4 ವರ್ಷದವರೆಗೂ ಈ ಮರ ದೊಡ್ಡದಾಗಿ ಬೆಳೆದ್ಬಿಡ್ತು, ಈ ಬೊಂಬು ಮರ ಬೆಳೀಲೇ ಇಲ್ಲ. 4ನೇ ವರ್ಷ ಆದಮೇಲೆ 5ನೇ ವರ್ಷಕ್ಕೆ ಒಂದಿನ ನೋಡ್ತೀನಿ, ಒಂದು ಗಿಡ ಅಲ್ಲಿ ಇಷ್ಟುದ್ದ ಮೇಲೆ ಬಂದಿದೆ. ಇನ್ನೊಂದು ಸ್ವಲ್ಪ ದಿನ 2 ತಿಂಗಳಾಗೋ ಅಷ್ಟರೊಳಗಡೆ ಅದು 90 ಅಡಿದು ಎತ್ತರಕ್ಕೆ ಬೆಳೆದ್ಬಿಡ್ತು ಮರ. ಹಾಗಾಗಿ ನನಗೆ ಅವಾಗ ಖುಷಿ ಆಯಿತು. ಈ ಕೇಳ್ತಾ ಇದ್ದ ನಾನು ಊರಿಂದ ಬಂದ್ಬಿಟ್ಟಿದ್ನಲ್ಲ, ಕಾಡಿಗೆ ಬರ್ತಿಲ್ಲ, ಅವನಿಗೆ ಆಶ್ಚರ್ಯ, ಅಲ್ಲ ಸ್ವಾಮಿ 4 ವರ್ಷದವರೆಗೂ ನೀವು ಅಷ್ಟು ಒಂದೇ ಒಂದು ಇದನ್ನು ಬೆಳೀಲಿಲ್ಲ ಅಂದಿದ್ದು, ದಿಢೀರಂತ ಹೆಂಗೆ ಸ್ವಾಮಿ 2 ತಿಂಗಳಲ್ಲಿ ಬೆಳೆದ್ಬಿಡ್ತು. ಆಗ ಆ ಮುನಿಗಳು ನಕ್ಬಿಟ್ಟು ಹೇಳ್ತಾರೆ, ನೋಡಪ್ಪ, ಈ ಬೀಜ ಇತ್ತಲ್ಲ, ಯಾವುದು ಬಂಬೂದು ಬೀಜ ಇತ್ತಲ್ಲ, ಆ ಬೀಜ ಒಳಗಡೆ ಇದ್ದಿದ್ದಂಥದ್ದು ಏನು ಮಾಡ್ತಿತ್ತು ಅಂದರೆ, ನಾನು ಹಾಕ ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲನೂ ಅದಕ್ಕೇನು ನ್ಯೂಟ್ರಿಷನ್ಸ್ ಬೇಕು ಅವೆಲ್ಲವನ್ನು ಅದೇನು ಮಾಡ್ತಿತ್ತು, ತನ್ನ ಬೇರ್ನಲ್ಲಿ ಅದನ್ನು ಶೇಖರಿಸಿ ಇಟ್ಕೋತಾ ಇತ್ತು. ಶೇಖರಿಸಿ ಇಟ್ಕೊಂಡು ಏನು ಮಾಡ್ತಿತ್ತು, ಅದು ಗಟ್ಟಿ ಮಾಡ್ಕೊತಾ ಇತ್ತು, ಬೇರನ್ನು ಗಟ್ಟಿ ಮಾಡ್ಕೊತಾ ಇತ್ತು. ಆ ಬೇರು ಗಟ್ಟಿ ಆದಂಗೆ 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 ಅದು ಶಕ್ತಿಯನ್ನು ತುಂಬ್ಕೊಳಕ್ಕೆ ಶುರು ಮಾಡ್ತು. ಆ ಶಕ್ತಿ ತುಂಬಿಕೊಂಡು ಅದು ಗಟ್ಟಿ ಆದಮೇಲೆ ಅದು ಫಣ್ ಅಂತ ಮೇಲ್ಗಡೆಗೆ ಬೆಳೆಯೋಕ್ಕೆ ಶುರು ಮಾಡ್ತು. ಈಗ ನೋಡಿ, ಅದ್ರ ಬೇರು ಗಟ್ಟಿ ಇದೆ, ಮೇಲ್ಗಡೆ ಎತ್ತರಕ್ಕೆ ಎತ್ತರಕ್ಕೆ ಬೆಳ್ಕೊಂಡು ಹೋಗುತ್ತೆ, ನೀನು ಎಷ್ಟೇ ಕತ್ತರಿಸಿದ್ರು ಅದು ಏನೂ ಆಗಲ್ಲ. ಹಾಗಾಗಿ ಆಗ ಅವನು, ಹೌದಾ, ಹಾಗಾದರೆ ಬೇರು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಮರ ಬೆಳೆದು ಬಿಡುತ್ತಾ? ಹೌದು, ಯಾವಾಗಲೂ ನಾವು ಅದನ್ನು, ಅದಕ್ಕೆ ನಾವು ಯಾವಾಗಲೂ ಬೇರನ್ನು ನಾವು ಗಟ್ಟಿ ಅಂದರೆ ನಾವುಗಳು ಕೂಡ ಅಷ್ಟೇ, ಆ ಬೇರನ್ನು ನಂಬಬೇಕು ನಾವು ಫಸ್ಟು. ಹಾಗಾಗಿ ಬೇರು ಗಟ್ಟಿ ಮಾಡ್ಕೊಂಡು ಅದು ಬೆಳೀತು ಕಣಪ್ಪ. ಆಗ ಅವನಿಗೆ ಯೋಚನೆ ಬಂತು, ಓ ಇವ್ರು ಏನು ಹೇಳೋಕೆ ಹೊರಟಿದ್ದಾರೆ ಅಂತಂದರೆ, ನಾನು ಮಾಡಿದಂಥ ವ್ಯವಹಾರ ಇದಲ್ಲ ಅದು, ಅದಲ್ಲ ಅದು, ಅದಲ್ಲ ಅದು ಅಂಥೇಳಿ ನಾನು ಬದಲಾಯಿಸ್ಕೊಂಡು ಹೋಗ್ಬಿಟ್ಟೆ. ಆದರೆ ಅದ್ರ ಬದಲು ಒಂದ್ರ ಮೇಲೆ ನಾನು ಗಟ್ಟಿಯಾಗಿ ಕಾಯಬೇಕಿತ್ತು, ಸಹನೆಯಿಂದ ಕಾಯಬೇಕಿತ್ತು. ಅವ್ರು 4 ವರ್ಷ ಕಾದ್ರಲ್ವ ಅವರು, 4 ವರ್ಷ ಅವ್ರು ಏನು ಬರಲಿಲ್ಲ ಅಂದ್ರೆ ಸುಮ್ಮನಾಗಿ ಬಿಟ್ಬಿಟ್ಟಿದ್ರೆ ಹೊಟ್ಟೋಗ್ಬಿಡ್ತಿತ್ತಲ್ವ ಅದು. ಆದರೆ ಅವರು ಸಹನೆಯಿಂದ ಕಾದರು, ಅದಕ್ಕೆ ನ್ಯೂಟ್ರಿಷನ್ಸ್ನ ಕೊಡೋದನ್ನು ಬಿಡಲಿಲ್ಲ, ಗೊಬ್ಬರನೂ ಹಾಕಿದ್ರು, ನೀರು ಹಾಕಿದ್ರು, ಅದಕ್ಕೇನೆಲ್ಲ ಬೇಕು ಸವಲತ್ತುಗಳನ್ನೆಲ್ಲ ಮಾಡಿಕೊಟ್ರು, ನೆರಳು ಕೊಟ್ಟರು, ಎಲ್ಲ ಮಾಡಿ ಇವತ್ತಿನ ದಿವಸ ಮರ ಹೆಚ್ಚಿಗೆ ಎತ್ತರವಾಗಿ ಬೆಳೆದು ಅದು ಬೇರೆಯವ್ರಿಗೆಲ್ರಿಗೂ ಉಪಯೋಗ ಹಾಗೆ ಬೆಳೀತಾ ಇದೆ. ಹಾಗೆ ಮಕ್ಕಳ, ನಮ್ಮ ಜೀವನದಲ್ಲೂ ಅಷ್ಟೇ, ನಮಗೇನೋ ಒಂದು ಸಣ್ಣ ಸಮಸ್ಯೆ ಬಂತು, ನಮಗಿದು ಆಗಲಿಲ್ಲ, ನಾವು ಮಾಡ್ಕೊಳಕ್ಕಾಗಲಿಲ್ಲ ಅಂದ ತಕ್ಷಣ ನಾವು ಅದರಿಂದ ಹೆದರಿ ಓಡಬಾರ್ದು. ನಾವೇನು ಮಾಡಬೇಕು, ನಾವು ಕಲ್ತಿರೋ ವಿದ್ಯೆ ಇರ್ಬೋದು, ನಾವು ಕಲ್ತಿರೋಂಥ ಒಂದು ಸಂಸ್ಕೃತಿ ಇರಬಹುದು, ನಾವು ಕಲ್ತಿರೋಂಥ ಒಂದು ನೀತಿಗಳಿರ್ಬೋದು, ಅವನ್ನೆಲ್ಲವನ್ನು ನಾವು ನಮ್ಮಲ್ಲಿ ಇಟ್ಕೊಂಡು ಅದನ್ನು ಭದ್ರ ಮಾಡ್ಕೋಬೇಕು. ಆ ಭದ್ರ ಮಾಡಿಕೊಂಡು ನಾವು ಅದರ ಮೇಲೆ ನಮ್ಮ ಜೀವನವನ್ನು ಕಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ಈ ಸಂದೇಶವನ್ನು ಕೊಡ್ತಾ ಈ ಕಥೆನ ಮುಗಿಸಿದ್ದೀನಿ. ಬಾಯ್.